ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಾಡಿನೆಲ್ಲ ಇವತ್ತು Ganesha Chaturthi ಸಂಭ್ರಮವನ್ನು ಆಚರಿಸ್ತಾ ಇರುವಂತದ್ದು. ಸದ್ಯಕ್ಕೆ ನಾನೀಗ ಬೆಂಗಳೂರಿನ ಕೆ ಆರ್ ಮಾರುಕಟ್ಟೆಯಲ್ಲಿ ಇದ್ದೀನಿ. ಕೆ ಆರ್ ಮಾರುಕಟ್ಟೆಯಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಯಿಂದನೇ ಗಣೇಶ ಹಬ್ಬಕ್ಕೆ ಬೇಕಾದಂತಹ ಸಾಮಗ್ರಿಗಳ ಖರೀದಿಗೆ ಜನರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿರುವಂತದ್ದು ದೃಶ್ಯದಲ್ಲಿ ಗಮನಿಸಬಹುದು. ಈ ಒಂದು ಕೆ ಆರ್ ಮಾರುಕಟ್ಟೆ ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತದ್ದು, ಪ್ರಮುಖ ಮಾರುಕಟ್ಟೆ ಕೂಡ ಹೌದು. ಹೀಗಾಗಿ ಇಲ್ಲಿ ಹೂ ಹಣ್ಣು ಖರೀದಿ ಮಾಡೋದಕ್ಕೋಸ್ಕರ ಸಾವಿರಾರು ಸಂಖ್ಯೆಯಲ್ಲಿ ಬೆಂಗಳೂರು ಬೆಂಗಳೂರಿನ ಜನ ಸೇರಿದ್ದಾರೆ. ಬೆಂಗಳೂರಿನ ನಾನಾ ಕಡೆಗಳಿಂದ ಇಲ್ಲಿ ಬರುವಂತಹ ಜನರು ಬೇಕಾದಂತಹ ಸಾಮಗ್ರಿಗಳು ಏನ್ ಬೇಕು ಅಂದ್ರೆ ಹೂವು, ಹಣ್ಣು, ಮಾವಿನ ತೋರಣಗಳು, ಬಾಳೆಕಂದು, ಈ ರೀತಿಯಾಗಿ ಗಣೇಶವನ್ನ ಗಣೇಶ ಹಬ್ಬವನ್ನ ಆಚರಿಸೋಕ್ಕೋಸ್ಕರ ಯಾವ ರೀತಿಯಾಗಿ ಸಾಮಗ್ರಿಗಳು ಬೇಕು ಎಲ್ಲವನ್ನು ಸಹ ಖರೀದಿ ಮಾಡೋದಕ್ಕೋಸ್ಕರ ಬರ್ತಾರೆ. ಅಂದ್ರೆ ಇಲ್ಲಿ ಹೋಲ್ಸೇಲ್ ಆಗಿ ಸಿಗುತ್ತೆ ಅನ್ನೋದೊಂದು, ಜೊತೆಗೆ ತಮಗೆ ಬೇಕಾದಂತಹ ಎಲ್ಲಾ ರೀತಿಯಾದಂತಹ ವಸ್ತುಗಳು ಸಹ ಇಲ್ಲಿ ಸಿಗುತ್ತೆ ಅನ್ನೋ ಒಂದು ಜನ್ ಜನರಿಗೆ ಗೊತ್ತಿರುತ್ತೆ. ಹೀಗಾಗಿ ಈ ಒಂದು ಕೆ ಆರ್ ಮಾರುಕಟ್ಟೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿ ಹಬ್ಬಕ್ಕೂ ಜನ ಸೇರ್ತಾರೆ. ಅದೇ ರೀತಿಯಾಗಿ ಇವತ್ತು ಸಹ ಸೇರಿರುವಂತದ್ದು ದೃಶ್ಯದಲ್ಲಿ ಗಮನಿಸಬಹುದು. ಇಡೀ ಮಾರುಕಟ್ಟೆ ಹೂಗಳಿಂದ ಶೃಂಗಾರ ಮಾಡಿರುವಂತಹ ರೀತಿ ಕಾಣ್ತಾ ಇದೆ. ಅತಿ ಹೆಚ್ಚು ಇವತ್ತು ಹೂವಿನ ಮಾರಾಟವು ಆಗ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಗಣೇಶನನ್ನ ಕೂರ್ಸೋದಕ್ಕೋಸ್ಕರ ಅಲಂಕಾರಕ್ಕೆ ಹೆಚ್ಚಾಗಿ ಗಣೇಶೋತ್ಸವಕ್ಕೆ ಹೂವು ಬೇಕಾಗಿರುತ್ತೆ. ಇದ್ರ ಜೊತೆಗೆ ಬಾಳೆಕಂದುಗಳು ಸಹ ಹೆಚ್ಚಾಗಿ ಮಾರಾಟವಾಗ್ತಾ ಇದೆ. ಬಾಳೆಕಂದುಗಳನ್ನ ಮನೆಗಳಲ್ಲಿ ಮತ್ತು ಏನು ತಮ್ಮ ಏರಿಯಾಗಳಲ್ಲಿ ಗಣೇಶವನ್ನ ಪೂಜೆ ಮಾಡ್ತಾರೆ, ಆ ಒಂದು ಮಂಟಪಗಳಿಗೆ ಕಟ್ಟೋದಾಗಿರ್ಬೋದು, ಮಾವಿನ ತೋರಣಗಳನ್ನ ಕಟ್ಟೋದಾಗಿರ್ಬೋದು. ಹೀಗಾಗಿ ಬಾಳೆಕಂದು ಸಹ ಹೆಚ್ಚಿನ ವ್ಯಾಪಾರ ಆಗ್ತಾ ಇರುವಂತದ್ದು. ಬಾಳೆಕಂದು ಒಂದು ಕಂದಿಗೆ ಮೂವತ್ತರಿಂದ ನಲವತ್ತು ರೂಪಾಯಿ ತನಕ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಹೂವಿನ ಬೆಲೆಯೂ ಸಹ ಹೆಚ್ಚಾಗಿದೆ. ಸಾವಿರ ರೂಪಾಯಿ ತನಕನೂ ಸಹ ಮಲ್ಲಿಗೆ, ಕನಕಾಂಬರ ಹೂವಿನ ಹಾರಗಳು ಮುಟ್ಟಿರುವ ಸಂಭ್ರಮದಿಂದ ಮನೆಗಳಲ್ಲಿ ಮನೆ ಮಾಡಿಕೊಳ್ಳೋದಕ್ಕೋಸ್ಕರ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆಯಿಂದನೇ ಸಹ ಇಲ್ಲಿ ಸೇರಿರುವಂತದ್ದು. ಇಡೀ ಕೆ ಆರ್ ಮಾರುಕಟ್ಟೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿರುವಂತಹ ದೃಶ್ಯವನ್ನ ಗಮನಿಸಬಹುದು. ಅವೆನ್ಯೂ ರೋಡ್ ತುಂಬಾನು ಸಹ ಜನರು ಸೇರಿರುವಂತಹ ದೃಶ್ಯವೂ ಸಹ ಕಾಣ್ತಾ ಇರುವುದು. ಇದ್ರ ಜೊತೆಗೆ ಟ್ರಾಫಿಕ್ ಜಾಮ್ ಬಿಸಿ ಕೂಡ ಇಲ್ಲಿನ ಸ್ವಲ್ಪ ಮುಟ್ತಾ ಇರುವಂತದ್ದು. ಪ್ರಮುಖವಾಗಿ ಕೆ ಆರ್ ಮಾರುಕಟ್ಟೆಯಿಂದ ಬೇರೆ ಬೇರೆ ಕಡೆಗೆ ಹೋಗುವಂತಹ ಬಿ ಎಂ ಟಿ ಸಿ ಬಸ್ಗಳಿಗೆ ಸಮಸ್ಯೆ ಆಗ್ತಾ ಇದೆ. ಪ್ರತಿ ಸಾರಿ ಸಮಸ್ಯೆ ಆಗುತ್ತೆ. ಆದರೂ ಸಹ ಜನರು ಬಂದು ಈ ಒಂದು ಇನ್ನೊಂದು ಎಂಟು ಗಂಟೆ ತನಕ ಇಲ್ಲಿ ಈ ರೀತಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ. ಹೀಗಾಗಿ ಬಸ್ಗಳಿಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಆದರೂ ಸಹ ಒಟ್ಟಾರೆ ಇಡೀ ಒಂದು ಗಣೇಶ ಹಬ್ಬವನ್ನ ಬರಮಾಡಿಕೊಳ್ಳೋದಕ್ಕೋಸ್ಕರ ಮನೆಗಳಲ್ಲಿ ಸಂಭ್ರಮದಿಂದ ಗಣೇಶ ಹಬ್ಬವನ್ನು ಆಚರಿಸೋದಕ್ಕೋಸ್ಕರ ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆಯಿಂದನೇ ಕೆ ಆರ್ ಮಾರುಕಟ್ಟೆಯಲ್ಲಿ ಜನರು ತಮಗೆ ಬೇಕಾದ ಸಾಮಗ್ರಿಗಳ ಖರೀದಿಯಲ್ಲಿ ಮಗ್ನರಾಗಿದ್ದಾರೆ. ಕ್ಯಾಮ್ರಾಮ್ಯಾನ್ ಮುತ್ತು ಜೊತೆ ಪ್ರದೀಪ್ ಚಿಕಾಟಿ, ಟಿವಿ ನೈನ್, ಬೆಂಗಳೂರು.